House full ಆಗ್ಬಿಟ್ಟಿದೆ. ಈಗ ಜನ ಥಿಯೇಟರ್ಗೆ ಬರ್ತಾ ಇಲ್ಲ, ಬಟ್ ಲವ್ಲಿ ಮೂಲಕ ಕಂಪ್ಲೀಟ್ ಕರ್ನಾಟಕ ಇವತ್ತು ಒಂದು ಹಬ್ಬ ಥರ ಕ್ರಿಯೇಟ್ ಆಗಿದೆ.
ಸರ್, ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
How you are feeling?
ಮಾತು ಬರ್ತಿಲ್ಲ ಆನೆಸ್ಟ್ ಆಗಿ ಹೇಳಬೇಕಂದ್ರೆ.
ಏ ಡೌನ್ ಡೌನ್ ಡೌನ್.
ಅಂದರೆ ತುಂಬ ವರ್ಷಗಳ ಕನಸು, ತುಂಬ ವರ್ಷಗಳ ಶ್ರಮ. ಈ ಒಂದು ಸಿನಿಮಾ ಲವ್ಲಿ ಸಿನಿಮಾ ಬಗ್ಗೆ ಹೇಳೋದ್ರೆ ಮೂರು ವರ್ಷ ಸತತವಾಗಿ ಇಡೀ ತಂಡ ಶ್ರಮ ಹಾಕಿ ಕಷ್ಟಪಟ್ಟು ಇಷ್ಟಪಟ್ಟು ತುಂಬ ಇಷ್ಟಪಟ್ಟು ಮಾಡಿರ್ತಕ್ಕಂಥ ಈ ಒಂದು ಸಿನಿಮಾ.
ಎರಡು ಕೈ ನೋಡಿ, ಮೈಕ್ ಹಿಡ್ಕೊಂಡು.
ಆ ಸಿನಿಮಾ ಚೆನ್ನಾಗಿದೆ, ಒಳ್ಳೆ ಸಬ್ಜೆಕ್ಟ್ನ ಆರಿಸ್ಕೊಂಡಿದ್ದೀವಿ, ತುಂಬ ಚೆನ್ನಾಗಿ ತೆಗೆದಿದೆ, ಮೂಡ್ ಬಂದು ಮೂಡ್ ಬಂದಿದೆ ಅನ್ನೋ ನಂಬಿಕೆ ಅಂತೂ ಇತ್ತು. ಅದಕ್ಕೆ ರೆಸ್ಪಾನ್ಸ್ ಯಾವ ರೀತಿ ಇರುತ್ತೆ ಅನ್ನೋ ಒಂದು ಕುತೂಹಲ, ಆ ಒಂದು ಆ್ಯಂಗ್ ಆ್ಯಂಗ್ಸೈಟಿ, ಒಂದು ಟೆನ್ಷನ್ ಇದ್ದೇ ಇತ್ತು. ಬಟ್ ಇಷ್ಟು ಒಳ್ಳೆ ಓಪನಿಂಗು, ಇಷ್ಟು ಚೆನ್ನಾಗಿ ಜನ ಸ್ಪಂದಿಸ್ತಿರೋದು ಆ್ಯಂಡ್ ಅವರು ಸಿನಿಮಾ ನೋಡ್ಬೇಕಾದ್ರೆ ಕನೆಕ್ಟ್ ಆಗ್ತಿರೋ ರೀತಿ, ಆ್ಯಂಡ್ ಎಸ್ಪೆಷಲಿ ನಾನು ಫಸ್ಟ್ ಡೇ ಫಸ್ಟ್ ಶೋಗೆ ಅನುಪಮಾಗಿ ಬಂದಿದ್ದೆ. ಸೊ ಇಲ್ಲಿ ಆ ಸೆಲೆಬ್ರೇಷನ್ಸ್, ಓಪನಿಂಗಲ್ಲೇ ಆ ಸೆಲೆಬ್ರೇಷನ್ಸ್ ಆಗಲಿ, ಮತ್ತು ಸಿನಿಮಾ ನೋಡ್ಬೇಕಾದ್ರೆ ಆಡಿಯನ್ಸ್ ರಿಯಾಕ್ಷನ್ ಆಗಲಿ, ಆ್ಯಂಡ್ ಆ ಒಂದು ಕಾಮಿಡಿ ಎಪಿಸೋಡ್ಸ್ಗೆ ಅವ್ರು ನಗೋದಾಗಲಿ ಅಥವಾ ಸೀರಿಯಸ್ ಎಪಿಸೋಡ್ಸ್ಗೆ ಪಿನ್ ಡ್ರಾಪ್ ಸೈಲೆನ್ಸ್, ಇಡೀ ಥಿಯೇಟ್ರ್ ಫುಲ್ ಹೌಸ್ ಇದ್ರು ಪಿನ್ ಡ್ರಾಪ್ ಸೈಲೆನ್ಸ್ ಆಗೋದಾಗಲಿ, ಆ್ಯಂಡ್ ಅವರು ಎಮೋಷ್ನಲ್ ಆಗಿ ಕಣ್ಣಲ್ಲಿ ನೀರು ಹಾಕ್ತಿರೋದು, ಇದೆಲ್ಲ ನೋಡಿದಾಗ ಇದು ಇದಕ್ಕಲ್ವಪ್ಪ ದುಡಿದಿದ್ದು, ಇದಕ್ಕೋಸ್ಕರ ಒಂಥರ ನಾವು ಬದುಕ್ತಾ ಇರೋದು ಇದಕ್ಕೋಸ್ಕರ ಅಲ್ವಾ ಅನ್ನೋ ರೀತಿ ಒಂದು ಏನೋ ಮತ್ತೆ ಜೀವ ಸಿಕ್ಕಂಗಾಯಿತು. ತುಂಬ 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 thanks ಎಲ್ರಿಗೂ. ನಮ್ಮ ಈ ಒಂದು ಹೆಮ್ಮೆಯ ಸಿನಿಮಾ ಇವತ್ತಿಂದ ನಿಮ್ಮದು ಅಂತ ಹೇಳ್ತಿದ್ದೆ, ಆ್ಯಂಡ್ ಅದನ್ನ ನಿಮ್ದಾಗಿಸ್ಕೊಂಡದಕ್ಕೆ ತುಂಬ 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 ಹೃದಯದ ಧನ್ಯವಾದಗಳು. Love you all.
Sir, interval block ನಂತರ ಒಂದು ಟ್ವಿಸ್ಟ್, ಇಂಟರ್ವೆಲ್ಗೆನೆ ಒಂದು ಜನಕ್ಕೆಲ್ಲ ಒಂದು ಬೇರೆ ರೀತಿನೇ ಕ್ವಶನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಆ ಕತೆ ಕೇಳಿದಾಗ ನಿಮ್ಗೆ ಹೇಗೆ ಅನಿಸಿತ್ತು? ಅದು ನಾವು ಲೀಕ್ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ ಅಷ್ಟೇ.
ಖಂಡಿತ thank you so much for that. ಕತೆ ಕೇಳಿದಾಗ, ಫಸ್ಟ್ ಕೇಳಿದಾಗಲೇ ಇದ್ರ ಸುತ್ತಾನೆ ಕಥೆ ಅಂತ ನನಗೆ ಗೊತ್ತಿದ್ದರಿಂದ ತುಂಬ ಹೆವಿ ಇದೆ ಚಿನ್ನ, ಹೆಂಗೋ ಇದನ್ನು ಎಕ್ಸಿಕ್ಯೂಟ್ ಮಾಡೋದು ಅಂತ ಕೇಳಿದ್ದೆ. ಒಂದು ಸ್ಟ್ರಕ್ಚರ್ ಬರ್ಕೊಂಬ, ಆಮೇಲಿಂದ ಡಿಸ್ಕಸ್ ಮಾಡೋಣ ಅಂತ ಹೇಳಿದ್ದೆ. ಒಂದು ಸ್ಟ್ರಕ್ಚರ್ ಬರ್ಕೊಂಡು ಬಂದು ಕೇಳಿದಾಗ I was so excited. ಇದಕ್ಕೆ ಒಳ್ಳೆ ಪ್ರೊಡ್ಯೂಸರ್ ಸಿಗಬೇಕಪ್ಪ, ಈ ಸಿನಿಮಾ ಮಾಡಿದ್ರೆ ಹಂಗೆ ಮಾಡಬೇಕು ಅಂತ ಹೇಳಿದ್ದೆ, ಆಸೆ ಪಟ್ಟಿದ್ದೆ. ಹಾಗೆ ನಾವು ಅಂದ್ಕೊಂಡಂಗೆ ಅಷ್ಟೇ ಒಳ್ಳೆ ಪ್ರೊಡಕ್ಷನ್ ಹೌಸ್ ನಮ್ಮ ಜೊತೆಯಾಗಿ ನಿಲ್ತು. ಈ ಒಂದು ಸಿನಿಮಾ ಇವತ್ತು ಇಷ್ಟು ಮಟ್ಟಕ್ಕೆ ಮೂಡಿ ಬಂದಿದೆ, ಇಷ್ಟು ಮಟ್ಟಕ್ಕೆ ಆಗಿದೆ ಅಂದರೆ ಇದಕ್ಕೆ ಕಾರಣ ನಮ್ಮ ತಂಡದ ಶ್ರಮ, ಜೊತೆಗೆ ನಮ್ಮ ಬೆನ್ನೆಲುಬಾಗಿ ನಿಂತ ನಮ್ಮ ನಿರ್ಮಾಪಕರು. ಆ ಸಿನಿಮಾಗೆ ಕೇಳಿದ್ದೆಲ್ಲವನ್ನು, ಅಗತ್ಯ ಇರೋದೆಲ್ಲವನ್ನೂ ಪೂ ಅಚ್ಚುಕಟ್ಟಾಗಿ ಪೂರೈಸಿ ಇಷ್ಟು ಕ್ವಾಲಿಟಿಯಿಂದ ಒಂದು ಸಿನಿಮಾನ ಕಟ್ಕೊಡೋಕೆ ನಮಗೆ ನಮಗೆ ಸಾಧ್ಯ ಆಯಿತು. ಸೊ
ಸರ್, ನಿನ್ನೆ ಮೇಡಮ್ ನೋಡಿದ್ರು, ಇವತ್ತು ಕೂಡ ಬಂದಿರೋ ಫಸ್ಟ್ ಡೇ ಫಸ್ಟ್ ಶೋ ನೋಡೋಕ್ಕೆ ಆಡಿಯನ್ಸ್ ಜೊತೆ ಏನಂದ್ರು ಅಂತ?
ಅವರು ಅಂದರೆ ಅವ್ರ ರಿಯಾಕ್ಷನ್ ಆ್ಯಕ್ಚುಲಿ ಶೇರ್ ಮಾಡಿದ್ರು, ನೋಡಿರ್ತೀರ, she was very emotional. ಆ ನಿನ್ನೆ ನೋಡಿ ಎಮೋಷ್ನಲ್ ಆಗಿ ಕಣ್ಣಲ್ಲಿ ನೀರು ಹಾಕಿದವರು ಇವತ್ತು ಬಂದ್ಬಿಟ್ಟು ಮತ್ತೆ ಮತ್ತೆ ಸಿನಿಮಾ ನೋಡ್ತಾ ಅಳ್ತಾ ಇದ್ದಾರೆ. ನನಗೆ ಅಯ್ಯೋ ಓಕೆ, ನನ್ನ ಹೆಂಡತಿ ಹೇಳೋದು ಸ್ವಲ್ಪ ಕಷ್ಟ, ಆ್ಯಂಡ್ ಒಬ್ಬ ಪ್ರೇಕ್ಷಕರು ಆ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಾಗ ತುಂಬ ಇಷ್ಟನೂ ಆಗುತ್ತೆ. So that's the may be ಈ ಸಿನಿಮಾ ಗಳಿಸಿದ್ದ.
ಸರ್, ಇಲ್ಲಿ ಬೆಂಗಳೂರು ಸೆಲೆಬ್ರೇಷನ್ ಆಗಿ ನೋಡಿದ್ದೀವಿ, ಆಲ್ ಓವರ್ the ಮೈಸೂರಲ್ಲಿ ಕೂಡ ಸೆಲೆಬ್ರೇಷನ್ ಆಗ್ತಾದೆ, ಎಲ್ಲ ಕಡೆ ಸೆಲೆಬ್ರೇಷನ್ ಆಗ್ತಾದೆ. ಇದು ವಿಶೇಷ. ಏನು ಹೇಳ್ತೀರಾ ಅಭಿಮಾನಿ?
ನನಗೆ ಈ ಅಭಿಮಾನಕ್ಕೆ ನಾನು ಋಣಿ.
ಅಂದರೆ ಎಲ್ಲೋ ಆ, ನಾನು ಯಾವತ್ತೂ ಆಸೆ ಆಸೆ ಆಕಾಂಕ್ಷೆ ಇಟ್ಕೊಂಡೇ ಇರಲಿಲ್ಲ, ಆರ್ಟಿಸ್ಟ್ ಆಗಬೇಕು, ಕಲಾವಿದ ಆಗಬೇಕು ಅಂತ. ಸಿನಿಮಾಗೆ ಬರ್ತೀನಿ ಅಂತ ಗೊತ್ತಿಲ್ಲದೆ ಇರೋನು ಸಿನಿಮಾಗೆ ಬಂದು ಈ ಸತತವಾಗಿ ಒಂದು ದಶಕಗಳ ದಶಕಗಳ ಕಾಲ ಶ್ರಮಿಸಿ, ದುಡಿದು ಒಂದಷ್ಟು ಏನೋ ಸಂಪಾದನೆ ಮಾಡಿದ್ದೀನಿ ಅಂತ ಗೊತ್ತಿತ್ತು.
ಮಕ್ಕುಗಿತ್ತು ಗುಬ್ಬಿ ಫ್ರೇಮ್ ನೋಡು ಮೇಲೆ. ಮಕ್ಕುಗಿತ್ತ ನೀನು ಫ್ರೇಮ್ ನೋಡು ಮೇಲೆ, ಫ್ರೇಮ್ ನೋಡು.
ಗೊತ್ತಾಯ್ತು ಗೊತ್ತಾಯ್ತು, ಇರಲಿ.
ಇಷ್ಟು ಪ್ರೀತಿ ಸಂಪಾದನೆ ಮಾಡಿದ್ದೀನಿ ಅಂತ ಗೊತ್ತಿರಲಿಲ್ಲ. ಇಷ್ಟು ಒಳ್ಳೆ ಒಪಿನಿಯನ್, ಇಷ್ಟು ಜನ, ಅಂದರೆ ಶೋಗಳು ಬೇರೆ ಬೇರೆ ಕಡೆ ಹೌಸ್ಫುಲ್ ಆಗಿ ಅವರೆಲ್ಲರೂ ಈ ಥರ
ಅವ್ರ ಕ್ವಶನ್ ಕೇಳ್ತಿರಲ್ಲ ಇದು.
ಮಕ್ಕುಗಿಸ್ತಾನೆ.
ಅಂದರೆ ಕೊಡ್ತಿರೋ ರಿಯಾಕ್ಷನ್ ಲೈಕ್
ಬಿಡು, ಹೋಗ್ಲಿ ಕಾಣಕ್ಕೆ.
ಸೊ ನೆಕ್ಸ್ಟ್ ಎಲ್ಲೆಲ್ಲ ಹೋಗೋ ಪ್ಲ್ಯಾನ್ ಇದೆ ಪೋಸ್ಟ್ ರಿಲೀಸ್?
ಎಲ್ಲ ಕಡೆ ಹೋಗ್ತೀನಿ. ಅವರು ಇಷ್ಟು ಪ್ರೀತಿ ತೋರಿಸ್ತಾರೆ, ಅವ್ರನ್ನ ಹೋಗಿ ಭೇಟಿ ಮಾಡಲಿಲ್ಲ ಅಂದ್ರೆ ನನಗೆ ನಿದ್ದೆ ಬರಲ್ಲ. ಸೊ ಇವತ್ತು ಸದ್ಯಕ್ಕೆ ಬೆಂಗಳೂರು, ಆ, ನಾಳೆ ನಾಳಿದ್ದು ಈ ತುಮಕೂರು, ಮೈಸೂರು, ಮಂಡ್ಯ, ಮದ್ದೂರು ಈ ಕಡೆ ಇದೆ. ಮತ್ತು ಕಮಿಂಗ್ ವೀಕಲ್ಲಿ ನಾರ್ತ್ ಕರ್ನಾಟಕ ಎಲ್ಲ ಕಡೆ ಹೋಗ್ತೀವಿ. ಅವ್ರಿಗೆ thanks ಹೇಳ್ಬೇಕು.
ನಿಮ್ಮ ತಮ್ಮ ಬಗ್ಗೆ ಹೇಳಲೇಬೇಕು. Captain of the ship, director, first time, but ಇಂಥ ದೊಡ್ಡ ಪ್ರಾಜೆಕ್ಟ್ ಮಾಡಿದರು.
S,
ಈ ರೀತಿ ಎಕ್ಸ್ಪೆಕ್ಟ್ ನೀವು ಮಾಡಿದ್ರ?
ನನಗೆ ಅವನ ಬಗ್ಗೆ ಅವನ ಕೆಲಸ ಗೊತ್ತಿತ್ತು. ನನಗೆ ಅವನ ಕೆಲಸ ಇಷ್ಟ ಆಗೇನೆ ನಾನು ಮನೆಯವನಾಗಿದ್ದೆ. ಅಂದರೆ ಅಂದರೆ ಪರಿಚಯ ಸೆಟ್ಟಲ್ಲಿ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಅಷ್ಟೇ ಗೊತ್ತು ನನಗೆ. ಅವ್ನು ಕೆಲಸ ಮಾಡ್ತಿದ್ದ ರೀತಿ ನೋಡಿ ಬಾಸಿನ ಜೊತೆಗಿರೋ ಆ- ಆ- ನೋಡೋಣ, ಒಂದು ಏನೋ ಒಂದು ಮಾಡೋಣ ಜೀವನದಲ್ಲಿ ಅಂತ ಶುರುವಾಗಿದ್ದ ಜರ್ನಿ ಮಫ್ತಿ ಸಿನಿಮಾ ಸೆಟ್ಟಲ್ಲಿ. ಅವನ ಕಾರ್ಯವೈಖರಿ, ಅವನ ಕರ್ತವ್ಯ ನಿಷ್ಠೆ, ಅವನ the way he dreams, the way he visualises ಎಲ್ಲವೂ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಆ್ಯಂಡ್ ಆ ನಂಬಿಕೆಯಿಂದನೇ ಅವನ ಕತೆ ಒಂದ್ಸಲಿ ನರೇಟ್ ಮಾಡ್ದ ಅಷ್ಟೇ, ಮಗ ಮಾಡು, ಆ, ಇನ್ನು ಅಂದರೆ ನನಗಿರೋ ಕ್ವಶನ್ಸ್ ಇದ್ದರೆ ಕೇಳ್ತೀನಿ, ಬಿಟ್ಟರೆ ಇದು ನಿನ್ನ ಶೋ, ಮಾಡು, ನೀನು ನಿನ್ನ ಡೈರೆ ನೀನು ನನ್ನ ಡೈರೆಕ್ಟ್ರು, ನಾನು ನಿನ್ನ ಆರ್ಟಿಸ್ಟ್ ಅಷ್ಟೇ, ತಮ್ಮ ಅಣ್ಣ ಪಕ್ಕಕ್ಕೆ ಇಟ್ಕೊಂಡು.
ಸರ್, ಸ್ಟೆಫಿ ಬಗ್ಗೆ?
ಸ್ಟೆಫಿ ಅಂದರೆ ನೋಡಿದ್ರಿಲ್ಲ ನೀವು ಸಿನಿಮಾನ, ಈ ಭಾಷೆನೇ ಬರದೆ ಆ ಹುಡುಗಿ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡುತ್ತೆ ಅಂದರೆ, ಏಯ್ ವಾವ್. ನನಗೆ ತುಂಬ ಡೌಟ್ ಇದ್ದಿದ್ದು ಸ್ಟೆಫಿ ಮೇಲೆ ಇದು ಸಿನಿಮಾ ಶುರು. ಬಾಕಿಯವರೆಲ್ಲರ ಬಗ್ಗೆನೂ ತುಂಬ ಕಾನ್ಫಿಡೆಂಟ್ ಆಗಿದ್ದೆ. ಸ್ಟೆಫಿಗೆ ಕನ್ನಡ ಬರಲ್ಲ ಅನ್ನೋದು ದೊಡ್ಡ ಸಮಸ್ಯೆ ನನಗೆ. ಅಂದರೆ ಸಮಸ್ಯೆ ಆಸ್ ಇನ್ ನಾನು ಇದು ತುಂಬ ಎಮೋಷ್ನಲ್ಲಿ ಒಂದಷ್ಟು ಸೀಕ್ವೆನ್ಸ್ಗಳಿದ್ದಾವೆ ಇದರಲ್ಲಿ. ಅದನ್ನು ಲೀಡ್ ಮಾಡೋಕ್ಕೆ ಭಾಷೆ ಗೊತ್ತಿದ್ರೆ ಸಹಾಯ ಆಗುತ್ತೆ. ಭಾಷೆ ಗೊತ್ತಿಲ್ಲದೆ ಇರೋರು ಆ್ಯಕ್ಟ್ ಮಾಡಬಾರ್ದು ಅಂತಲ್ಲ, ಭಾಷೆ ಗೊತ್ತಿದ್ರೆ ತುಂಬ ಒಂದು ಸ್ವಲ್ಪ ಈಸಿ ಆಗ್ಬೋದೇನೋ ಪುಲ್ ಆಫ್ ಮಾಡೋಕ್ಕೆ. ಆ್ಯಂಡ್ ಯಾವ್ದು ಒಂದು ಶೋಲ್ಡರ್ ಕ್ಯಾಂಡಿ ರೋಲ್ ಅಲ್ಲ, ಮರ ಸುತ್ತೋ ಟೈಪ್ ಅಲ್ಲ, ಇಡೀ ಸಿನಿಮಾ ಕ್ಯಾರಿ ಆಗುವಂಥ ಒಂದು ಅಮೇಝಿಂಗ್ ಕ್ಯಾರೆಕ್ಟರ್ ಅದು. ಆ ಒಳ್ಳೆ ಕಲಾವಿದರು ಸಿಗಬೇಕು ಅಂತ, ನಾನು ಕನ್ನಡದ ಕಲಾವಿದರು ಸಿಗಬೇಕು ಅಂತ ನಾನು ಕೇಳ್ತಾ ಇದ್ದೆ. ಆರು ಏಳು ತಿಂಗಳು ಹುಡುಕಾಡಿದ್ವಿ. ಬಟ್ ನಮ್ಮ ಡೈರೆಕ್ಟರ್ ಕೈ ನನ್ನ ತಮ್ಮ ಕಡೆಗೆ ಫೈನಲ್ ಮಾಡಿದ ಸ್ಟೆಫಿನ ಪರ್ಫಾರ್ಮೆನ್ಸ್ ನೋಡಿ ಫೈನಲ್ ಮಾಡ್ದ. ನಾನು ಫಸ್ಟ್ ಡೇ ಸೆಟ್ಗೆ ಹೋಗೋ ತನಕ ನಮ್ಗೆ ಡೌಟು, ಮಗ ನೋಡು ಇನ್ನೂ ಕಾಲ ನಿಲ್ಸಿಲ್ಲ, ಒಂದು ದಿವಸ ಪರವಾಗಿಲ್ಲ, ಸೈಕಲ್ ಹೊಡೆದ್ರೆ ರಿಸ್ಕ್ ಬೇಡ, ತುಂಬ ಅಂದರೆ ಕ್ಯಾರೆಕ್ಟರ್ ಹಂಗಿದೆ, ಅಷ್ಟು ಡೆಪ್ತ್ ಇದೆ. ಆ, ಆ ಕ್ಯಾರೆಕ್ಟರ್ನ ಪುಲ್ ಆಫ್ ಮಾಡೋಕೆ ನಿಜವಾಗ್ಲೂ ತಾಕತ್ತಿರೋ ಆರ್ಟಿಸ್ಟೇ ಬೇಕು. ಆ್ಯಂಡ್ ಅದ್ರಲ್ಲಿ ರಿಸ್ಕ್ ತೊಗೊಳೋದು ಬೇಡ. ತುಂಬ ಅಂದರೆ ಸಿನಿಮಾ ಥ್ರೂ ಔಟ್ ಬರುತ್ತೆ, ಆಲ್ಮೋಸ್ಟ್ ಲೀಡ್ ರೋಲ್ ಅಂದರೆ ನಾಯಕನಿಗೆ ಸಮನಾಗಿ ಬರುತ್ತೆ ಪಾತ್ರ. ಸೊ ಅಂಥ ಪಾತ್ರದಲ್ಲಿ ರಿಸ್ಕ್ ಮಾಡಬಾರ್ದು ಅಂತಿದ್ದವನು ಸೆಟ್ಟಲ್ಲಿ ಫಸ್ಟ್ ಡೇ ಪರ್ಫಾರ್ಮೆನ್ಸ್ ನೋಡೇನೆ ತುಂಬ ಖುಷಿ ಪಟ್ಟೆ. And ಒಳ್ಳೆ ಆರ್ಟಿಸ್ಟ್ ಸೆಲೆಕ್ಟ್ ಮಾಡಿದ್ಯಾ ಗುರು ಅಂತ ನನ್ನ ಡೈರೆಕ್ಟರ್ಗೆ ಹೇಳಿ. ಸೊ ಇವತ್ತು ಸಿನಿಮಾ ನೋಡ್ತಿದ್ದಾರೆ ಜನ, ಆಕೆ ಜೊತೆಗೆ ಆ, ಏ- ಅಂದರೆ ಅವಳ ಭಾವನೆಗೆ ಜನನಿ ಜೊತೆ ಬ್ಲೆಂಡ್ ಆಗಿ ಹೋಗ್ತಾ ಇದ್ದಾರೆ.
ಜನನಿ.
ವಾವ್, ಅಷ್ಟೇ ಅಲ್ಲ, ಯಾವ ಭಾಷೆ ಅನ್ನೋದು ಒಂದು ಲಿಮಿಟೇಷನ್ ಆಗಲ್ಲ ಇವತ್ತು artist. That is it. And so happy for ಅವ್ರು ಇನ್ನೂ ಚೆನ್ನಾಗಿ ಕನ್ನಡ.
ಸಿನಿಮಾ.
ಹೌದು.
ಬಟ್ ಅದು
ಕನ್ನಡ ಸಿನಿಮಾ ಅಭಿಮಾನಿಗಳ ಜೊತೆ ಕೂತು ಸಿನಿಮಾ ನೋಡ್ತಾ ಇದ್ದಾರೆ.
ಹಾಗೆ.
ಸೊ ಹೇಗೆ ಅನಿಸ್ತದೆ?
ಫಸ್ಟ್ ಆಫ್ ಆಲ್ ನಮಸ್ಕಾರ. ಆ್ಯಂಡ್ ನನ್ನ ಫಿಲ್ಮ್ ಲವ್ಲಿ ಟುಡೇ ರಿಲೀಸ್ ಆಗ್ತಿದೆ. ತುಂಬ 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 ಖುಷಿ ಆಗ್ತಿದೆ. And I am here at the Anupama Theatres, first day first show, and housefull ಆಗ್ತಿದೆ. ಸೊ ಆಕ್ಚುಲಿ ತುಂಬ ಸಂತೋಷ ಆಗ್ತಿದೆ for any actor if it's housefull in the first day first show. So that's the best thing. And ನನ್ನ parents have come all the way from Jharkhand to watch the film, and uh, they're so emotional. First half, uh, it's done now, and they're very excited. Already ತುಂಬಾ ಪ್ರೀತಿ ಸಿಗ್ತಾ ಇದೆ from the people of Karnataka. So that's I'm very very lucky. And the people of Karnataka, please uh, ದಯವಿಟ್ಟು ಫ್ಯಾಮಿಲಿ ಜೊತೆ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂಡ್ ಆಶೀರ್ವಾದ ಮಾಡಿ. It will be treat for you. Family ಜೊತೆ definitely go with your family. It will be a treat to watch. And Vasishta sir fans, uh, I think you'll love him in the film.
ನಿಮ್ಗೆ ತುಂಬಾ ಏನ್ ಇಷ್ಟ ಆಯ್ತಾ ಇದು ಸೀನ್ ನೋಡುವಾಗ ಸಿನಿಮಾದಲ್ಲಿ ಟೀಮ್ ಜೊತೆ?
Um, t- till now, so uh, pre-interval uh, scene uh, ಇವಾಗ was one of my scene that I ತುಂಬಾ emotional and uh, also ತುಂಬಾ ಕಷ್ಟ to perform that scene. So I think that scene was a difficult one, and uh, people are love already appreciating me for that. So yes, rest. Let's see the second half.
ಆದ್ಮೇಲೆ ಬೇರೆ ಆ, ಕನ್ನಡದಲ್ಲಿ ಬೇರೆ ಬೇರೆ ಸಿನಿಮಾಗಳಿಗೆ ಆಫರ್ ಬರ್ತಾ ಇದೆಯಾ?
Uh, ಖಂಡಿತ next Kannada film for sure, very very soon I update you. Thank you sir, thank you. ಧನ್ಯವಾದ.
ನೋಡ್ಕೊಂಡು ಬರ್ತಾ ಇದೀವಿ. ಆ, ಇನ್- ಇಂಥ ಒಂದು ಎನ್ವಿರಾನ್ಮೆಂಟ್, ಅಟ್ಮಾಸ್ಫಿಯರ್ ನೋಡಿ ತುಂಬಾ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಜನಗಳು ಹೇಗೆ ಅದನ್ನ ರಿಯಾಕ್ಟ್ ಮಾಡ್ತಾ ಇದಾರೆ, ಆನ್ ಸ್ಕ್ರೀನ್ ಅಲ್ಲಿ ಆ, ಬರೋದಕ್ಕೆ ಹೇಗೆ ರಿಯಲ್ ರಿಯಾಕ್ಷನ್ ನೋಡ್ತಾ ಇದೀವಿ, ತುಂಬಾ ಖುಷಿ ಆಗ್ತಿದೆ. ಅಂಡ್ ವಸಿಷ್ಠ ಅಂಡ್ ಸ್ಟೆಫಿ ಅವ್ರನ್ನ ನಾವು ಶೂಟ್ ಟೈಮ್ ಅಲ್ಲಿ ನೋಡ್ತಾ ಇದ್ವಿ, ಆಫ್ ಸ್ಕ್ರೀನ್ ನೋಡ್ತಾ ಇದ್ವಿ. ಬಟ್ ಇವಾಗ ಬಿಗ್ ಸ್ಕ್ರೀನ್ ಮೇಲೆ ನೋಡಿದ್ರೆ ಒಂದು ಕಂಪ್ಲೀಟ್ ಫ್ರೆಶ್ ಪೇರ್ ಅಂತ ಹೇಳ್ಬೋದು. ಆ, ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್, ಯಂಗ್ಸ್ಟರ್ಸ್ ಎಲ್ರಿಗೂ ಈ ಮೂವಿ ತುಂಬಾ ಇಷ್ಟ ಆಗುತ್ತೆ. ಆ, ಒಂದು ಹೊಸ ಆ, ಕನ್ನಡದಲ್ಲಿ ಒಂದು ಹೊಸ ಎಂಟರ್ಟೈನ್ಮೆಂಟ್ ನ್ಯೂ ಚಾಪ್ಟರ್ ಅಂತ ಹೇಳ್ಬೋದು. ಲವ್ಲಿ, ತುಂಬಾ ಲವ್ಲಿ ಆಗಿದೆ. ಎಲ್ರು ಬಂದು ಥಿಯೇಟರ್ ಅಲ್ಲಿ ಮೂವಿ ನೋಡಿ ಎಂಜಾಯ್ ಮಾಡಿ. ತುಂಬಾ ಚೆನ್ನಾಗಿದೆ ಸರ್, because ಇದೇನಂತ ಹೇಳಿದ್ರೆ ಒಂದು ಕಂಪ್ಲೀಟ್ಲಿ ಲವ್, ಅಂದ್ರೆ ಪ್ರೀತಿ ಮೇಲಿರೋ ಒಂದು ಕಾನ್ಸೆಪ್ಟ್. ಒಂದು ಹುಡುಗ ಒಂದು ಹುಡುಗಿನ ಇಷ್ಟಪಟ್ರೆ ಯಾವ ಮಟ್ಟಕ್ಕೆ ಹೋಗ್ಬೋದು, ಸೊ ಯಾವ ಯಾವ ತರ ಯಾವ ಎಕ್ಸ್ಟೆಂಟ್ ಹೋಗ್ಬೋದು ಅಂತ ಇದ್ರಲ್ಲಿ ತೋರಿಸಿದ್ದಾರೆ. ಅದನ್ನ ಫುಲ್ ಫಿಲ್ಮ್ಯಾಟಿಕ್ ಆಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್. ನನ್ನ ಪಾತ್ರ ಸಿರಿ ಅಂತ. ಅದೇ ನಾನು ಮಧ್ಯದಲ್ಲಿ ಬಂದು ಅವರಿಬ್ರು ಪ್ರೀತಿ ಎಷ್ಟು ಗಟ್ಟಿಯಾಗಿದೆ ಅಂತ ನಾನು ಆಡಿಯನ್ಸ್ಗೆ ತೋರಿಸ್ಕೊಡ್ತೀನಿ. ಹಾಗೂ ಸೊ ಒಂದು ಒಂದು ಓಪನ್ ಆಗುತ್ತೆ ಬ್ಯಾಕ್ ಬ್ಯಾಕ್ ಸ್ಟೋರಿ, ಹೇಗೆ ಇವ್ರು ಹೇಗೆ ಮೀಟ್ ಮಾಡಿದ್ರು. ಅಂಡ್ ನಾನು ವಸಿಷ್ಠ ಅಂದ್ರೆ ಜೈ ಕ್ಯಾರೆಕ್ಟರ್ ಮೇಲೆ ಲವ್ ಆಗಿರುತ್ತೆ ನನಗೆ. ಸೊ ಅವ್ರು ನನ್ನ ಅವರಿಗೆ ನಾನು ಕನ್ಫೆಸ್ ಮಾಡಿದಾಗ, ನಾನು ನಿಮ್ಮನ್ನ ಇಷ್ಟಪಡ್ತೀನಿ ಹಾಗೆ ಅಂತಂದಾಗ ಅವ್ರು ಹೇಳ್ತಾರೆ, ನನ್ ನನ್ನ ಲೈಫಲ್ಲಿ ಆಲ್ರೆಡಿ ಒಬ್ರು ಇದ್ದಾರೆ ಅಂತ. ಸೊ ಆ ತರ ಒಂದು ಸ್ಟೋರಿ ಓಪನ್ ಆಗುತ್ತೆ. ಸೊ ಸ್ವಲ್ಪ ಬೇಜಾರಾಗುತ್ತೆ ನಂಗೆ ಸಿನಿಮಾದಲ್ಲಿ, ಬಟ್ ರಿಯಲ್ ಆಗಿ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಒಂದ್ ಒಳ್ಳೆ ಸಿನಿಮಾ ಬರ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.